ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಸಮುದ್ರ ತೀರದಲ್ಲಿ ಮನೆ ಇರಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಆದ್ರೆ ನಿಮಗೆ ಗೊತ್ತಿದೆಯೇ, ಈ ರೀತಿ ಮನೆಗಳನ್ನು ಕಟ್ಟಿಸುವಾಗ ನೀವು ಅನೇಕ ವಿಷಯಗಳನ್ನು ತಿಳಿದಿರಬೇಕು. ಬನ್ನಿ ಅವುಗಳ ಬಗ್ಗೆ ತಿಳಿಯೋಣ. ನೀವು ಸಮುದ್ರ ತೀರದ ಮೇಲೆ ಮನೆಯನ್ನು ಕಟ್ಟಿಸಬೇಕು ಅಂತಿದ್ರೆ ಆ ಮನೆಯು ಜೋರು ಗಾಳಿ ಅಥವಾ ಕೆಟ್ಟ ವಾತಾವರಣ ಅಥವಾ ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಇಲ್ಲ ಮನೆಗೆ ಹಾನಿಯಾಗುವ ಸಾಧ್ಯತೆ ಇರುತ್ತೆ. ಇಂತಹ ಜಾಗಗಳಲ್ಲಿ ಮನೆಯನ್ನು ಬೇಸ್ ಫ್ಲಡ್ ಎಲಿವೇಶನ್ನಿಂದ ಎತ್ತರದ ಮಟ್ಟದಲ್ಲಿ ನಿರ್ಮಿಸಿ. ಆ ಥರ ಮಾಡದಿದ್ದರೆ ಮಣ್ಣು ಕೊರೆಯುವುದು ಅಥವಾ ಜರಿಯುವ ಸಾಧ್ಯತೆ ಹೆಚ್ಚಾಗಿ ಮನೆಗೆ ಹಾನಿಯಾಗುತ್ತೆ. ಸಮುದ್ರದ ನೀರಿನಿಂದ ಪಾರಾಗಲು ರಾಫ್ಟ್ ಫೌಂಡೇಶನ್ ತಂತ್ರವನ್ನ ಬಳಸಿ. ಈ ವಿಧಾನದಲ್ಲಿ ನೀವು ಒಂದು ಮೇಲ್ಮೈಯಲ್ಲಿ ಏಕರೂಪವಾಗಿ ಸಂಪರ್ಕಿತ ಅಡಿಪಾಯವನ್ನು ನಿರ್ಮಿಸುತ್ತೀರಿ. ಈ ವಿಧಾನದಲ್ಲಿ ಮಣ್ಣು ಕೊರೆಯುವ ಸಮಸ್ಯೆ ಉಂಟಾದರೂ ಸಹ ಮನೆಯ ಲೋಡ್ ತಡೆದುಕೊಳ್ಳಲು ಕಟ್ಟಡ ಸಂಪೂರ್ಣ ರೂಪದಲ್ಲಿ ಸಮರ್ಥವಾಗಿರುತ್ತದೆ ಮತ್ತು ಮನೆ ಕುಸಿಯುವುದು ಅಥವಾ ಬಿರುಕು ಬೀಳುವ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ. ಇದನ್ನು ಹೊರತುಪಡಿಸಿ ನೀವು ಪಿಯರ್ ಫೌಂಡೇಶನ್ ವಿಧಾನವನ್ನು ಸಹ ಬಳಸಬಹುದು. ಅಲ್ಲಿ ನೀವು ಕಾಲಂ ರೀತಿಯ ರಚನೆಯ ಸಹಾಯದಿಂದ ಮನೆಗೆ ಹೆಚ್ಚಿನ ಶಕ್ತಿಯು ಸಿಗುತ್ತೆ. ಮನೆ ನಿರ್ಮಾಣಕ್ಕಿಂತ ಮೊದಲು ನೀವು ತಿಳಿಯಬೇಕಾದ ಬಹಳ ಮುಖ್ಯ ಅಂಶ ಅಂದ್ರೆ ನಿಮ್ಮ ಮನೆಯು ಯಾವ ರೀತಿಯ ಪ್ರವಾಹ ಕ್ಷೇತ್ರದಲ್ಲಿದೆ ಅಂತ. ಕಡಿಮೆಯಿಂದ ಮಧ್ಯಮ ಅಪಾಯ ಮಟ್ಟನ ಅಥವಾ ಅಧಿಕ ಮಟ್ಟದಲ್ಲಿದೆಯಾ ಅಂತ ತಿಳಿದುಕೊಳ್ಬೇಕು. ಹೈ ಟೈಡ್ ರೇಖೆಯ ಹತ್ತಿರವಿರುವ ಪ್ರದೇಶದಲ್ಲಿ ಸೂರಿನೊಂದಿಗೆ ಮನೆಯ ಎತ್ತರವು ಒಂಬತ್ತು ಮೀಟರ್ಗಿಂತಲೂ ಅಧಿಕವಿರಬಾರದು ಮತ್ತು ಎರಡು ಮಹಡಿಗಳಿಗಿಂತ ಹೆಚ್ಚಿರಬಾರದು. ನೆನಪಿಡಿ, ನಿಮ್ಮ ಮನೆಯು ಸಮುದ್ರದಿಂದ ಹತ್ತು ಕಿಲೋಮೀಟರ್ ಒಳಗಿರಲಿ ಅಥವಾ ನದಿಯಿಂದ ಒಂದು ಕಿಲೋಮೀಟರ್ ದೂರವೇ ಇರಲಿ, ನೀವು ಕೊರೋಷನ್ ಸಂರಕ್ಷಣೆಯ ನಿಯಮಗಳನ್ನು ಪಾಲಿಸುವುದು ಅವಶ್ಯಕ. ನೀರಿನಲ್ಲಿರುವ ಕ್ಲೋರೈಡ್ಸ್ ಮತ್ತು ಸಲ್ಫೇಟ್ಸ್ನಿಂದ ಕಾಂಕ್ರೀಟ್ನಲ್ಲಿ ತುಕ್ಕಾಗುವ ಸಮಸ್ಯೆ ಇರುತ್ತದೆ. ಆಗ ನೀವು sulphate resistant cement, Portland slag cement ಅಥವಾ ಪೋರ್ಟ್ಲ್ಯಾಂಡ್ ಪೊಝೊಲಾನಾ ಸಿಮೆಂಟ್ ಅನ್ನ ಬಳಸಬಹುದಾಗಿದೆ. ಇದು ತುಕ್ಕಿನಿಂದ ನಿಮ್ಮ ಮನೆಯನ್ನು ರಕ್ಷಿಸಲು ಬಹಳ ಪರಿಣಾಮಕಾರಿಯಾಗಿದೆ. ಮನೆಯ ಡ್ರೈನೇಜ್ ಔಟ್ಲೆಟ್ ಕಡೆಯೂ ಸ್ವಲ್ಪ ಗಮನ ಹರಿಸಬೇಕು. ದಿಕ್ಕು ತಪ್ಪಾದರೆ ಹೈಟೈಡ್ ಇದ್ದ ಸಮಯದಲ್ಲಿ ನೀರು ವಿರುದ್ಧ ದಿಕ್ಕಿನಲ್ಲಿ ಮನೆಯ ಒಳಗೆ ನುಗ್ಗುವಂತ ಸಾಧ್ಯತೆ ಇರುತ್ತೆ. ಇಲ್ಲಿವರೆಗೂ ಕರಾವಳಿ ಪ್ರದೇಶಗಳಲ್ಲಿ ಮನೆಯನ್ನು ನಿರ್ಮಿಸುವ ವಿಚಾರಗಳ ಬಗ್ಗೆ ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.